Hello friends, ನಮಸ್ಕಾರ. I am Manjunath I G. ತಮಗೆಲ್ಲರಿಗೂ ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸುತ್ತಿದ್ದೇನೆ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಾವು ಫ್ಯೂಚರ್ ಸಿಂಪಲ್ ಟೆನ್ಸನ್ನು ಕಲ್ತಿದ್ದೆವು. ಇಂದಿನ ವಿಡಿಯೋದಲ್ಲಿ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ವಾಕ್ಯಗಳ ರಚನೆ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಅದನ್ನು ಪ್ರಾಕ್ಟಿಕಲ್ಲಾಗಿ ಹೇಗೆ ನಾವು ಬಳಸಬೇಕು ಎನ್ನುವುದನ್ನು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕಲಿಸಲಿಕ್ಕೆ ಹೋಗ್ತಾ ಇದ್ದೀನಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ಆ ವಿಷಯಗಳನ್ನು ನಾವು ಕಲಿಯೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಈ ಒಂದು ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿಟ್ಕೊಳ್ಳಿ ಮತ್ತು ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಪ್ರಾರಂಭಿಸೋಣ.
ಎಸ್ ಫ್ರೆಂಡ್ಸ್, ಈಗ future Continuous Tense ನೋಡಿ. future Continuous Tense ಅಂತಂದರೆ ಈಗ ಫ್ಯೂಚರ್ ಸಿಂಪಲ್ ಟೆನ್ಸಲ್ಲಿ ನಾವು ಈ ಕ್ರಿಯೆಗಳನ್ನ ಮಾಡ್ತೀವಿ ಅಂತಂದು ಹೇಳ್ತಿದ್ವಿ ಅಷ್ಟೇ. ಆದರೆ ಫ್ಯೂಚರ್ ಕಂಟಿನ್ಯೂಸ್ ಅಂತಂದರೆ ಇಂತಹ ಕ್ರಿಯೆಗಳನ್ನು ನಾವು ಮಾಡ್ತಾ ಇರ್ತೀವಿ, ಅಂದರೆ ಆ ಭವಿಷ್ಯದಲ್ಲಿ ಇಂತಹ ಆ್ಯಕ್ಷನ್ಸ್ಗಳು ನಡೀತಾ ಇರ್ತವೆ ಅಂತಂದು ಹೇಳೋದು future continuous tense. Well, so ಈ ಒಂದು ಟೆನ್ಸ್ನಲ್ಲಿ ಸೆಂಟೆನ್ಸ್ಗಳನ್ನ ರಚನೆ ಮಾಡಬೇಕು ಅಂತ ಇಲ್ಲಿ ಫಾರ್ಮುಲಾ ಬಂದುಬಿಟ್ಟು subject plus helping verb plus V one plus I N G form plus object. ಅಂದರೆ ಇಲ್ಲಿ ಕ್ರಿಯಾಪದಗಳಿಗೆ ಏನು ಹಚ್ಚಬೇಕು ನಾವು? I N G ಫಾರ್ಮನ್ನು ಹಚ್ಚಬೇಕು. ಓಕೆ, ಗೋ ಇದ್ದರೆ ಗೋಯಿಂಗ್, ಡ್ರಿಂಕ್ ಇದ್ದರೆ ಡ್ರಿಂಕಿಂಗ್, ಈಟ್ ಇದ್ದರೆ ಈಟಿಂಗ್, ಈ ರೀತಿ. ಮತ್ತು ಇಲ್ಲಿ ಹೆಲ್ಪಿಂಗ್ ವರ್ಬ್ಸ್ಗಳು ಬಂದುಬಿಟ್ಟು will be ಮತ್ತು shall be. Future simple ಟೆನ್ಸಲ್ಲಿ will ಮತ್ತು ಶಾಲ್ ಅಷ್ಟೇ ಇತ್ತು, ಇಲ್ಲೇನಿದೆ will be ಮತ್ತು shall be ಇದೆ. ಓಕೆ, ಸೊ ಈಗ will ಬಿಯನ್ನು ನೀವು ಎಲ್ಲದಕ್ಕೂ ಯೂಸ್ ಮಾಡಬೇಕು. ಶಾಲ್ ಬಿನ I ಮತ್ತು ವಿ ಬಂದು ಸೇಮ್ ಕ್ವಶನ್ ಮಾಡಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ಓಕೆ, ಈಗ ಸೆಂಟೆನ್ಸ್ಗಳು ಯಾವ ರೀತಿ ಆಗ್ತವೆ ನೋಡೋಣ. I will be going to school at ten o'clock tomorrow. ನೋಡಿ, ನಾಳೆ ನಾನು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಲೇ ಇರುತ್ತೇನೆ. ಅಂದರೆ ಹತ್ತು ಗಂಟೆಗೆ ಆ ಶಾಲೆಗೆ ಹೋಗುವಂಥ ಕ್ರಿಯೆ ನಡೀತಾ ಇರುತ್ತೆ. ಈಗ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ನಾವು ಏನು ಹೇಳ್ತಿದ್ವಿ? I am going to school, ನಾನು ಶಾಲೆಗೆ ಹೋಗುತ್ತಿದ್ದೇನೆ, ಹೋಗುವಂಥ ಕ್ರಿಯೆ ಈಗ ನಡೆದಿದೆ. ಈಗ ಅದನ್ನೇ ನೀವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಏನು ನೋಡಿದ್ರಿ? ನಾನು ಶಾಲೆಗೆ ಹೋಗುತ್ತಿದ್ದೇನು ಅಂದರೆ ಫಾಸ್ಟಲ್ಲಿ ಇಂಥ ಟೈಮಲ್ಲಿ ಕ್ರಿಯೆ ಆಗ್ತಾ ಇತ್ತು. ಓಕೆ, future Continuous Tense ಅಂತಂದರೆ ಒಂದು ಭವಿಷ್ಯದಲ್ಲಿ ಇಷ್ಟು ಗಂಟೆಗೆ ಈ ರೀತಿ ಆ್ಯಕ್ಷನ್ಸ್ಗಳು ನಡೀತಾ ಇರ್ತವೆ ಅಂತ ಅನ್ನೋದನ್ನ ಇಲ್ಲಿ ಇಂಡಿಕೇಟ್ ಮಾಡ್ತಾ ಇದೆ. ಅಂದರೆ ಅಂದರೆ ನಾಳೆ ನೀವು ಹತ್ತು ಗಂಟೆಗೆ ಏನು ಮಾಡ್ತಾ ಇರ್ತೀರಿ ಅಂತ ನಾನು ಕೇಳಿದರೆ ಅದಕ್ಕೆ ಆನ್ಸರ್ ನೀವೇನು ಹೇಳ್ತೀರಿ? I will be going to school at ten o'clock tomorrow. ನಾಳೆ ಹತ್ತು ಗಂಟೆಗೆ ನಾನು ಶಾಲೆಗೆ ಹೋಗುತ್ತಿರುತ್ತೇನೆ. ಅಂದರೆ ಇಲ್ಲಿ ಕನ್ನಡದಲ್ಲಿ ಮೀನಿಂಗ್ ಹೇಗೆ ಬರುತ್ತೆ? ತಿರುತ್ತೇನೆ, ಹೋಗುತ್ತಿರುತ್ತೇನೆ, ಬರುತ್ತಿರುತ್ತೇನೆ, ತಿನ್ನುತ್ತಿರುತ್ತೇನೆ, ಈ ರೀತಿ. ಹ್ಞೂ I will be going to school at ten o'clock tomorrow. ಈಗ ಇದನ್ನು ನೆಗೆಟಿವ್ ಮಾಡಬೇಕು ಅಂತಂದರೆ I won't be going to school at ten o'clock tomorrow. ನಾಳೆ ನಾನು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುವುದಿಲ್ಲ. ಈಗ ಇದನ್ನೇ ಪ್ರಶ್ನೆ ಮಾಡಬೇಕಾದ್ರೆ shall I be going to school at ten o'clock tomorrow? ಯಾಕೆ ಐ ಮತ್ತು ವಿ ಬಂದು ಕ್ವಶನ್ ಮಾಡಬೇಕಾದ್ರೆ ಶಾಲನ್ನ ಬಳಸಬೇಕು ನೀವು. Shall I be going to school at ten o'clock tomorrow? Shall I not be going school at ten o'clock tomorrow? ನಾಳೆ ನಾನು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುವುದಿಲ್ಲವೇ? Then where shall I be going at ten o'clock tomorrow? ಅಂದರೆ ನಾಳೆ ಹತ್ತು ಗಂಟೆಗೆ ನಾನು ಎಲ್ಲಿಗೆ ಹೋಗುತ್ತಿರುತ್ತೇನೆ? ಇದು W H question.
ಈಗ ಇದೇ ರೀತಿ we we will be going to school at ten o'clock tomorrow. ನಾಳೆ ಹತ್ತು ಗಂಟೆಗೆ ನಾವು ಶಾಲೆಗೆ ಹೋಗುತ್ತಿರುತ್ತೇವೆ. ಈಗ ಇದನ್ನು ನೆಗೆಟಿವ್ ಮಾಡಬೇಕು ಅಂತಂದರೆ we won't be going to school at ten o'clock tomorrow. ನಾಳೆ ಹತ್ತು ಗಂಟೆಗೆ ನಾವು ಶಾಲೆಗೆ ಹೋಗುತ್ತಿರುವುದಿಲ್ಲ. So question, shall we be going to school at ten o'clock tomorrow? ನಾಳೆ ನಾವು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುತ್ತೇವೆಯೇ? Shall we not be going school at ten o'clock tomorrow? ನಾಳೆ ಹತ್ತು ಗಂಟೆಗೆ ನಾವು ಶಾಲೆಗೆ ಹೋಗುತ್ತಿರುವುದಿಲ್ಲವೇ? Then where shall we be going at ten o'clock tomorrow? ನಾಳೆ ಹತ್ತು ಗಂಟೆಗೆ ನಾವು ಎಲ್ಲಿಗೆ ಹೋಗುತ್ತಿರುತ್ತೇವೆ? ಇದೇ ಸೇಮ್ ಈಗ ದೇಯಲ್ಲಿ they will be going to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವರು ಶಾಲೆಗೆ ಹೋಗುತ್ತಿರುತ್ತಾರೆ. They won't be going to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವರು ಶಾಲೆಗೆ ಹೋಗುತ್ತಿರುವುದಿಲ್ಲ. Will they be going to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವರು ಶಾಲೆಗೆ ಹೋಗುತ್ತಿರುತ್ತಾರೆಯೇ? Won't they be going school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವರು ಶಾಲೆಗೆ ಹೋಗುತ್ತಿರುವುದಿಲ್ಲವೇ? Then where will they be going at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವರು ಎಲ್ಲಿಗೆ ಹೋಗುತ್ತಿರುತ್ತಾರೆ? ನೆಕ್ಸ್ಟ್ ಇದೇ ಸೇಮ್ ಈಗ ಯು ಅಲ್ಲಿ you you will be going school at ten o'clock tomorrow. ನಾಳೆ ನೀವು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುತ್ತೀರಿ. You won't be going to school at ten o'clock tomorrow. ನಾಳೆ ನೀವು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುವುದಿಲ್ಲ. Will you be going to school at ten o'clock tomorrow? ನಾಳೆ ಹತ್ತು ಗಂಟೆಗೆ ನೀವು ಶಾಲೆಗೆ ಹೋಗುತ್ತಿರುತ್ತೀರಾ? Won't you be going to school at ten o'clock tomorrow? ನಾಳೆ ಹತ್ತು ಗಂಟೆಗೆ ನೀವು ಶಾಲೆಗೆ ಹೋಗುತ್ತಿರುವುದಿಲ್ಲವೇ? Then where will you be going at ten o'clock tomorrow? ನಾಳೆ ಹತ್ತು ಗಂಟೆಗೆ ನೀವು ಎಲ್ಲಿಗೆ ಹೋಗುತ್ತಿರುತ್ತೀರಿ? ನೆಕ್ಸ್ಟ್ ಈಗ ಇದೇ ರೀತಿ ಹಿಯಲ್ಲಿ he will be going to school at ten o'clock tomorrow. ನಾಳೆ ಅವನು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುತ್ತಾನೆ. He won't be going to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವನು ಶಾಲೆಗೆ ಹೋಗುತ್ತಿರುವುದಿಲ್ಲ. Will he be going to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವನು ಶಾಲೆಗೆ ಹೋಗುತ್ತಿರುತ್ತಾನೆಯೇ? Won't he be going school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವನು ಶಾಲೆಗೆ ಹೋಗುತ್ತಿರುವುದಿಲ್ಲವೇ? Where will he be going at ten o'clock tomorrow? ನಾಳೆ ಅವನು ಹತ್ತು ಗಂಟೆಗೆ ಎಲ್ಲಿಗೆ ಹೋಗುತ್ತಿರುತ್ತಾನೆ? Next she will be going to school at ten o'clock tomorrow. ನಾಳೆ ಅವಳು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುತ್ತಾಳೆ. She won't be going school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವಳು ಶಾಲೆಗೆ ಹೋಗುತ್ತಿರುವುದಿಲ್ಲ. Will she be going to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವಳು ಶಾಲೆಗೆ ಹೋಗುತ್ತಿರುತ್ತಾಳೆಯೇ? Won't she be going to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವಳು ಶಾಲೆಗೆ ಹೋಗುತ್ತಿರುವುದಿಲ್ಲವೇ? Then where will she be going at ten o'clock tomorrow? ನಾಳೆ ಅವಳು ಹತ್ತು ಗಂಟೆಗೆ ಎಲ್ಲಿಗೆ ಹೋಗುತ್ತಿರುತ್ತಾಳೆ? Next it will be going to school at ten o'clock tomorrow. ನಾಳೆ ಅದು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುತ್ತದೆ. ಇದು ಪ್ರಾಕ್ಟೀಸ್ ಪರ್ಪಸ್ ಅಷ್ಟೇ. ಯಾವುದು ಇಟ್ ಅಂತಂದರೆ ಪ್ರಾಣಿ ಅಥವಾ ವಸ್ತು ಶಾಲೆಗೆ ಹೋಗೋದಿಲ್ಲ. ಪ್ರಾಕ್ಟೀಸ್ ಪರ್ಪಸ್ ಅಷ್ಟೇ, ನಾವು ಪ್ರಾಕ್ಟೀಸ್ ಮಾಡಬೇಕು. Okay, it will be it will be going school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅದು ಶಾಲೆಗೆ ಹೋಗುತ್ತಿರುವುದಿಲ್ಲ. It won't be going to school at ten o'clock tomorrow. Question, will it be going to school at ten o'clock tomorrow? ನಾಳೆ ಅದು ಹತ್ತು ಗಂಟೆಗೆ ಶಾಲೆಗೆ ಹೋಗುತ್ತಿರುತ್ತದೆಯೇ? Won't it be going to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅದು ಶಾಲೆಗೆ ಹೋಗುತ್ತಿರುವುದಿಲ್ಲವೇ? Then where will it be going at ten o'clock tomorrow? ನಾಳೆ ಹತ್ತು ಗಂಟೆಗೆ ಅದು ಎಲ್ಲಿಗೆ ಹೋಗುತ್ತಿರುತ್ತದೆ? ಓಕೆ ಓಕೆ ಫ್ರೆಂಡ್ಸ್, ಸೊ ಈ ರೀತಿ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸಲ್ಲಿ ಸೆಂಟೆನ್ಸ್ ಫಾರ್ಮೇಷನ್ ಬರುತ್ತೆ. ಈಗ ಹಾಗಾದರೆ ಇದನ್ನು ಪ್ರಾಕ್ಟಿಕಲ್ ಆಗಿ ನಾವು ಯಾವ ರೀತಿ ಇಂಗ್ಲೀಷಲ್ಲಿ ಮಾತನಾಡುವಾಗ ಬಳಸಬೇಕು ಅನ್ನೋದನ್ನು ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ಗಳ ಮೂಲಕ ನಾವು ನೋಡೋಣ. Okay friends, look at the first example. ನಾವು I will be writing exam at eleven A M tomorrow.
ನಾಳೆ ಹನ್ನೊಂದು ಗಂಟೆಗೆ, ಅಂದರೆ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾನು ಪರೀಕ್ಷೆ ಬರೆಯುತ್ತಿರುತ್ತೇನೆ. ನೋಡಿ, ಈಗ ಒಂಬತ್ತು ಗಂಟೆಗೆ ಎಕ್ಸಾಮ್ ಶುರುವಾಗುತ್ತೆ ಅಂತಂದು ಇಟ್ಕೊಳ್ಳಿ. ಹ್ಞೂ ನಾಳೆ ಪರೀಕ್ಷೆ ಇದೆ, ಒಂಬತ್ತು ಗಂಟೆಗೆ ಎಕ್ಸಾಮ್ ಶುರು ಆದರೆ ಹನ್ನೆರಡು ಗಂಟೆಗೆ ಮುಗಿಯುತ್ತೆ. ಎಸ್, ಸೊ ಹಾಗಾದರೆ ಈಗ ನಾನು ನಿಮಗೆ ಕೇಳ್ತೀನಿ, ನಾಳೆ ಹನ್ನೊಂದು ಗಂಟೆಗೆ ನೀವು ಏನು ಮಾಡ್ತಾ ಇರ್ತೀರಿ ಅಂತಂದಾಗ ನೀವಂತೀರಿ, ನಾಳೆ ಹನ್ನೊಂದು ಗಂಟೆಗೆ ನಾನು ಪರೀಕ್ಷೆ ಬರೆಯುತ್ತಿರುತ್ತೇನೆ. ಅಂದರೆ ಆ ಬರೆಯುವಂಥ ಕ್ರಿಯೆ ಏನಾಗಿರುತ್ತೆ, ಅಲ್ಲಿ ನಡೆದಿರುತ್ತೆ. ಎಸ್, ಹೀಗೆ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ಇಂಥ ಸಮಯದಲ್ಲಿ ಈ ರೀತಿ ಆ್ಯಕ್ಷನ್ಸ್ಗಳು ನಡೀತಾ ಇರ್ತವೆ ಅಂತನ್ನುವಾಗ ಇದನ್ನು ನಾವು ಬಳಸಬೇಕಾಗತ್ತೆ. Next, he will be working in office at ten o'clock tomorrow. ಅಂದರೆ ನಾಳೆ ಹತ್ತು ಗಂಟೆಗೆ ಅವನು ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಅಂದರೆ ಕೆಲಸ ಮಾಡುವಂಥ ಕ್ರಿಯೆ ಹತ್ತು ಗಂಟೆಯಲ್ಲಿ ನಡೆದಿರುತ್ತೆ. Next, my mother will be cooking food by this time tomorrow. ಅಂದರೆ ನಾಳೆ ಈ ಸಮಯದಲ್ಲಿ, ಓಕೆ, ಈಗ ಮಾತನಾಡ್ತಾ ಇರ್ತೀರಲ್ವ ಆ ಟೈಮಲ್ಲಿ, ಈಗ ಸಪೋಸ್ ನೀವು ಹನ್ನೊಂದು ಗಂಟೆಗೆ ನಿಮ್ಮ ಫ್ರೆಂಡ್ ಜೊತೆಗೆ ಮಾತನಾಡ್ತಾ ಇದ್ದೀರಿ, ಹ್ಞೂ ನೀವೇನಂತೀರಿ, ನಾಳೆ ಈ ಸಮಯದಲ್ಲಿ ನಮ್ಮ ತಾಯಿಯವರು ಅಡುಗೆ ಮಾಡುತ್ತಿರುತ್ತಾರೆ. My mother will be cooking food at this time, ಈ ಸಮಯದಲ್ಲಿ ಅಂತಲ್ಲಿ at this time tomorrow. Okay, next, we will be studying M B B S by this time next year. ಅಂದರೆ ಮುಂದಿನ ವರ್ಷ ನಾವು ಈ ಸಮಯದಲ್ಲಿ ಎಮ್ ಬಿ ಬಿ ಎಸ್ ಅನ್ನು ಕಲಿಯುತ್ತಿರುತ್ತೇವೆ. ಓಕೆ, ಈಗ ನೀವು ಪಿ ಯು ಸಿ ಸೆಕೆಂಡ್ ಇಯರಲ್ಲಿದ್ದೀರಿ, ಚೆನ್ನಾಗಿ ಸ್ಟಡಿ ಮಾಡ್ತಾಯಿದ್ರಿ, ಈಗ ಸಿ ಇ ಟಿ ಎಕ್ಸಾಮಿನೇಷನ್ನ ಚೆನ್ನಾಗಿ ಬರೆದಿದ್ದೀರಿ, ನಿಮ್ಗೆ ಒಳ್ಳೆ ರ್ಯಾಂಕ್ ಬಂದರೆ M B B S seat ಸಿಗುತ್ತೆ. ಅದಕ್ಕೋಸ್ಕರ ನೀವೇನಂತೀರಿ, ಮುಂದಿನ ವರ್ಷ ನಾವು ಈ ಸಮಯದಲ್ಲಿ ಎಮ್ ಬಿ ಬಿ ಎಸ್ಸನ್ನು ಓದುತ್ತಿರುತ್ತೇವೆ. We will be studying M B B S by this time next year. Okay, next, we will be building our own home next year. ನಾವು ಮುಂದಿನ ವರ್ಷ ನಮ್ಮದೇ ಸ್ವಂತ ಮನೆಯನ್ನು ಕಟ್ಟುತ್ತಿರುತ್ತೇವೆ. Because ಈಗ ನಾವು ಸೈಟ್ ಪರ್ಚೇಸ್ ಮಾಡಿದ್ದೀವಿ, ಮುಂದಿನ ವರ್ಷ ನಾವು ಹಣ ಕೂಡಿಸ್ಕೊಂಡು ಮನೆಯನ್ನು ಕಟ್ತಾ ಇರ್ತೀವಿ, ಕಟ್ಟುವಂಥ ಆ್ಯಕ್ಷನ್ಸಲ್ಲಿ ನಡೀತಾ ಇರುತ್ತೆ. ವೆಲ್ ಫ್ರೆಂಡ್ಸ್, ಸೊ ಈ ರೀತಿಯ ಸಂದರ್ಭಗಳಲ್ಲಿ ನಾವು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ಬಳಸ್ತೀವಿ. ವಂಡರ್ಫುಲ್. ಈಗ ಹಾಗಾದರೆ ಪ್ರಶ್ನೆಗಳಲ್ಲಿ ಯಾವ ರೀತಿಯಾಗಿ ನಾವು ಇದಕ್ಕೆ ಆನ್ಸರ್ ಮಾಡಬೇಕು ನೋಡೋಣ. ಈ ಕ್ವಶನ್ ಹೆಂಗೆ ಬರುತ್ತೆ ಅಂತಂದರೆ, will you be coming ಅನ್ನುವಂಥ ಕ್ವಶನ್ ಇತ್ತು. ಹ್ಞೂ ನಾಳೆ ನೀವು ಬರ್ತಾ ಇರ್ತೀರಾ? Will you be coming to party? ನೀವು ಪಾರ್ಟಿಗೆ ಬರ್ತಾ ಇರ್ತೀರಾ? Yes I will be, no I won't be. Answer ಹೆಂಗೆ ಹೇಳ್ಬೇಕು ನೀವು? Yes I will be, no I won't be. Okay, let's practice some examples. Will you be working? Yes I will be, no I won't be. Will you be writing exam? Yes I will be, no I won't be. Will you be learning English? Yes I will be, no I won't be. Will you be buying new car? Yes I will be, no I won't be. Will you be going to party? Yes I will be, no I won't be. ಅರ್ಥ ಆಯ್ತಲ್ಲ? ಈ ರೀತಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ಗಳಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಈಗ ಸ್ಪೋಕನ್ ಪ್ರಾಕ್ಟೀಸಲ್ಲಿ ಇದನ್ನ ಯಾವ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಅಂತಂತಂದರೆ, ಓಕೆ, ಆಗಲೇ ಫ್ಯೂಚರ್ ಸಿಂಪಲ್ ಟೆನ್ಸಲ್ಲಿ ಲಾಸ್ಟಿಗೆ ನಾನು ನಿಮಗೆ ಹೇಳಿದೆ, what will you do at six A M tomorrow, what will you do at seven A M tomorrow, ನೀವು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಮಲಗೋ ತನಕ ಯಾವ ರೀತಿ ನೀವು ಪ್ರತಿ ಒನ್ ಅವರ್ಗೊಮ್ಮೊಮ್ಮೆ ಏನು ಮಾಡ್ತೀರಿ ಅಂತಂತಂದು ಕ್ವಶನ್ ಕೇಳಿ ಆನ್ಸರ್ ಮಾಡಿ ಅಂತಂದು ಹೆಂಗೆ ಹೇಳಿದ್ದೆ, ಹಾಗೇನೆ ಈ ಟೆನ್ಸಲ್ಲಿ ಹೇಗೆ ಬರುತ್ತೆ ಅಂತಂದರೆ what will you be doing at six A M tomorrow ಅಂದರೆ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ನೀವು ಏನು ಮಾಡುತ್ತಿರುತ್ತೀರಿ. ಓಕೆ, ಸಪೋಸ್ ನೀವು ವಾಕಿಂಗ್ ಹೋಗ್ತಾ ಇದ್ದರೆ I will be going for a walk, ನಾನು ವಾಕಿಂಗಿಗೆ ಹೋಗುತ್ತಿರುತ್ತೇನೆ. ನೆಕ್ಸ್ಟ್ ಇದೇ ಕ್ವಶನ್ ರಿಪೀಟ್ ಮಾಡಬೇಕು, what will you be doing at seven A M tomorrow. Okay, I will be taking bath, ನಾನು ಸ್ನಾನ ಮಾಡುತ್ತಿರುತ್ತೇನೆ. Next what will you be doing at eight A M tomorrow. I will be having my breakfast, ನಾನು ನಾಷ್ಟ ಮಾಡುತ್ತಿರುತ್ತೇನೆ ಅಥವಾ ತಿಂಡಿ ತಿನ್ನುತ್ತಿರುತ್ತೇನೆ. ಈ ರೀತಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಮಲಗುವ ತನಕ ನೀವು ಪ್ರತಿ ಒನ್ ಅವರ್ಗೊಮ್ಮೆ ಏನು ಮಾಡ್ತೀರಿ ಅನ್ನುವಂಥ ಆ್ಯಕ್ಷನ್ಸ್ಗಳನ್ನು ನೀವು ಪ್ರಶ್ನೆನ ಕೇಳಬೇಕು ಮತ್ತು ಆನ್ಸರ್ನ ಬರೆದು ಅದನ್ನ ಪ್ರಾಕ್ಟೀಸ್ ಮಾಡಬೇಕು ಮತ್ತು ಅದನ್ನ ಬರೆದಿದ್ದನ್ನು ಇಮೇಜನ್ನು ಹೊಡೆದು ನನಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಬೇಕು. ಮಾಡ್ತೀರಲ್ವಾ? ವಂಡರ್ಫುಲ್. ಸೊ ಹಾಗಾದರೆ ಇವತ್ತಿನ ಟೆನ್ಸ್ ಅರ್ಥ ಆಯ್ತಲ್ವಾ? I hope ಇವತ್ತಿನ ಕ್ಲಾಸ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ ಇದನ್ನ ಲೈಕ್ ಮಾಡಿ, ಯಾರಿಗೆ ಇಂಗ್ಲೀಷ್ ಬರಲ್ವೋ ಅಂಥವ್ರಿಗೆ ಇದನ್ನ ಶೇರ್ ಮಾಡಿ ಅಂತಂತ ಹೇಳ್ತಾ, well friends, with this I am going to end today's lesson. ತಾವೆಲ್ಲರೂ ಪ್ರೀತಿಪೂರ್ವಕವಾಗಿ ಇಲ್ಲಿ ತನಕ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Let's meet you in the next video. Until then, bye, see you and then God bless you all.